ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ದ್ರೋಣ ಪರ್ವ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧೃತರಾಷ್ಟ್ರನು ಚಿಂತಾಕ್ರಾಂತನಾದನು. ದೇವಾದಿ ದೇವತೆಗಳನ್ನು ನಡಗಿಸಬಲ್ಲ ಪಿತಾಮಹರು ಸರಳ ಮಂಚದಲ್ಲಿ ಒರಗಿದ ನಂತರ ಜಯವು ದುರ್ಯೋಧನನಿಗೆ ಮರೀಚಿಕೆಯಂತಲ್ಲವೇ ಎಂದು ಆತನು ಹಂಬಲಿಸಿದನು. ಸಂಜಯನು, ಮಹಾರಾಜ, ಶೋಕಿಸಬೇಡ. ಮಗನೆನ್ನುವ ವ್ಯಾಮೋಹದಿಂದ ಅವನ ಹಲವಾರು ಅವಿವೇಕದ ಸಂಚುಗಳಿಗೆ ನೀನು ರಾಜಮುದ್ರೆಯನ್ನೊತ್ತಿದ ಫಲ ಇದು. ಆತನ ಕುಟಿಲತನ, ಕುಹಕತನ ದೆವ್ವದಂತೆ ಎಡಬಿಡದೆ ಕಾಡುತ್ತಿದೆ ಎಂದನು. ಸಂಜಯ, ನನ್ನ ಮನಸ್ಸು ಘಾಸಿಗೊಂಡಿದೆ, ಹೃದಯ ಬೆಂದು ಹಣ್ಣಾಗಿದೆ. ಗಾಂಗೇಯರು ಯುದ್ಧ ಭೂಮಿಯಿಂದ ನಿವೃತ್ತರಾದ ಮೇಲೆ ಮತ್ತೇನಾಯಿತು ನಿರೂಪಿಸುವೆಯಾ ಎಂದರು. ಸಂಜಯನು ರಾಜನ ಮುಖವನ್ನು ದಿಟ್ಟಿಸುತ್ತಾ ದೀರ್ಘವಾಗಿ ಉತ್ತರಿಸಿದನು. ರಾಜ, ದಶ ದಿನಗಳಲ್ಲಿ ಅವಿರತವಾಗಿ ದುಡಿದು ದಿನವೊಂದಕ್ಕೆ ದಶಸಹಸ್ರ ಮುಕುಟಧಾರಿಗಳನ್ನು ಮರ್ದಿಸಿದ ಭೀಷ್ಮಾಚಾರ್ಯರ ಅವಸಾನ ವಾರ್ತೆ ಕರ್ಣನ ಕಿವಿಗಳಿಗೆ ಬಿತ್ತು. ಶಪಥ ಪ್ರಕಾರ ಅಂದಿನವರೆಗೆ ಕರ್ಣನು ಯುದ್ಧ ಮಾಡಿರಲಿಲ್ಲ. ಸ್ವಂತ ಶಕ್ತಿಯಿಂದಲೇ ಪಾಂಡವರನ್ನು ಬಗ್ಗು ಬಡಿಯುತ್ತೇನೆ ಎಂಬ ಹಠದಿಂದ ರಣದಿಂದ ಹಿಂದೆ ಉಳಿದಿದ್ದನು. ಅಂದಿನ ಸಭೆಯಲ್ಲಿ ಖೇದದಿಂದಿದ್ದ ತನ್ನ ಒಡೆಯನಿಗೆ ಕರ್ಣನು ಧೈರ್ಯವನ್ನು ತುಂಬಿದನು. ಮಹಾರಾಜ, ನಿನ್ನ ಮನೋಸ್ಥಿತಿಯನ್ನು ಅರ್ಥೈಸಿಕೊಳ್ಳಬಲ್ಲೆ. ಭೀಷ್ಮನೆಂಬ ಬಿರುಗಾಳಿಗೆ ಅರ್ಜುನನು ಮೇರು ಪರ್ವತದಂತೆ ಅಚಲವಾಗಿ ಉಳಿದನು ಎಂದಾದ ಮೇಲೆ ಅವನನ್ನು ಜಯಿಸುವುದು ಕಷ್ಟ ಸಾಧ್ಯವೇ ಸರಿ. ಸರಳ ಮಂಚದಲ್ಲಿ ಒರಗಿದ ನಿನ್ನ ಪಿತಾಮಹರು ಅಸಾಧಾರಣ ಅಪ್ರತಿಮ ವೀರರು. ವಸುಪ್ರಭಾವೇ ವಸುವೀರ್ಯ ಸಂಭವೇ ಗತೆ ವಸುನೇವ ವಸುಂಧರಾಧಿಪೇ ವಸೂನಿ ಪುತ್ರಾಂಶ್ಚ ವಸುಂಧರಾಂ ತಥಾ ಕುರೂಂಶ್ಚ ಶೋಚದ್ವಮಿಮಾಂ ಚ ವಾಹಿನೀಂ. ಗಾಂಗೇಯರು ವಸುಗಳಂತೆ ಪ್ರಭಾವಶಾಲಿಯಾಗಿದ್ದರು. ವಸುಗಳಿಗೆ ಸಮಾನನೆನಿಸಿದ ಶಂತನುವಿನಿಂದ ಜನ್ಮ ತಾಳಿದವರು. ವಸುಂಧರೆಗೆ ಸ್ವಾಮಿಯಾಗಿದ್ದ ಅವರು ಪುನಃ ವಸುಗಳನ್ನೇ ಸೇರಿಬಿಟ್ಟರು. ವಸುಸ್ವರೂಪನಾಗಿದ್ದ ಆಚಾರ್ಯರು ಸಂಗರದಿಂದ ನಿರ್ಗಮಿಸಿದ ಮೇಲೆ ಅವರು ಬಿಟ್ಟಿರುವ ವಸುಂಧರೆ, ಸಂಪತ್ತು, ಕುರುಸೈನ್ಯ ಮೊದಲಾದವುಗಳ ಕುರಿತು ಶೋಕಿಸಬೇಕಷ್ಟೆ. ಎಲ್ಲರೂ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಆದರೂ ಚಿಂತಿಸಬೇಡ.
ಉಳಿದವರು ರಥಿಕ ಶ್ರೇಷ್ಠರಿಗೆ ಚತುರಂಗ ಬಲಕ್ಕೆ ಹುರುಪನ್ನು ತುಂಬಿಸಿ ಪ್ರೋತ್ಸಾಹವನ್ನು ನೀಡಬೇಕು. ಅಪಾಯ ಕಾಲದಲ್ಲಿ ರಕ್ಷಿಸಬಹುದೆನ್ನುವ ದೃಢ ವಿಶ್ವಾಸವನ್ನು ನನ್ನ ಮೇಲಿಟ್ಟಿರುವೆ. ಆ ನಂಬಿಕೆಯನ್ನು ಉಳಿಸಿಕೊಳ್ಳುವುದು ನನ್ನ ಆದ್ಯ ಕರ್ತವ್ಯ. ಭಯಪಡಬೇಡ. ಎಂದಿನವರೆಗೆ ಕರ್ಣನ ಭುಜ ದಂಡಗಳಲ್ಲಿ ಬಿಲ್ಲು ಬಾಣಗಳು ಕುಣಿದಾಡುತ್ತಿರುವವೋ ಅಂದಿನವರೆಗೆ ಜಯಲಲನೆ ಪಾಂಡವರಿಗೆ ಗಗನಪುಷ್ಪವೇ ಸರಿ. ಅಶ್ವತ್ಥಾಮ, ವೃಷಸೇನ, ವೃಷಕೇತು, ಮಾದ್ರಾಧಿಪತಿ, ಕಳಿಂಗ, ವಿಕರ್ಣ, ದುಸ್ಸಹ, ಮರುಳ, ಶಕುನಿ, ಸುಕೇತು, ಭೂರಿಶ್ರವ, ಜಯದ್ರಥ ಮೊದಲಾದವರು ಆ ಸಭೆಯಲ್ಲಿ ಆಸೀನರಾಗಿದ್ದರು. ಸುಲೋಚನ, ವಿಂಧ್ಯ, ಯವನ, ಕೃಪಾಚಾರ್ಯ, ಕೃತವರ್ಮ, ಭಗದತ್ತ ಮತ್ತು ಮಂತ್ರಿಗಳು, ಸೇನಾಧಿಪತಿಗಳು, ಮಾಂಡಲಿಕರು, ಆಪ್ತರು ಕುರು ರಾಯನೋಲಗದಲ್ಲಿ ಶೋಭಿಸಿದರು. ಗಂಭೀರವಾದ ಸ್ವರದಿಂದ ದುರ್ಯೋಧನನು ಸಭೆಯನ್ನುದ್ದೇಶಿಸಿ ಅಭಿಪ್ರಾಯವನ್ನು ಮಂಡಿಸಿದನು. ವೀರಪುಂಗವರೇ, ನೆನೆಸದಸಳವಾದ ಸತ್ವ, ಓಜಸ್ಸು, ಬಲ, ವಿಕ್ರಮದಿಂದ, ಪರಾಕ್ರಮಗಳಿಂದ ಅಮರ ಸಿಂಧೂದ್ಭವರಾದ ನಮ್ಮ ಪಿತಾಮಹರು ಯುದ್ಧದಲ್ಲಿ ಹತ್ತು ದಿನಗಳ ಪರ್ಯಂತ ಸೆಣಸಾಡಿದರು. ನಾವು ಯುದ್ಧದಲ್ಲಿ ಅವರನ್ನು ಕಳೆದುಕೊಂಡು ಚಿಂತಾಕ್ರಾಂತರಾಗಿದ್ದೇವೆ. ಕ್ಷತ್ರಿಯನಿಗೆ ಛಲವೊಂದೇ ಗುರಿ ಸಾಧನೆಗೆ ಕಾರಣವಾಗುತ್ತದೆ. ಅಂಜುಬುರುಕತನವು ನನ್ನ ರಕ್ತದಲ್ಲಿಯೇ ಇಲ್ಲ. ಇನ್ನು ಮುಂದೆ ನಡೆಯತಕ್ಕ ಮಹಾಯುದ್ಧದಲ್ಲಿ ಭೀಷ್ಮನ ಉತ್ತರಾಧಿಕಾರಿಯಾಗಿ ಮಹಾಸೇನಾಧಿಪತಿಯಾಗಲು ಯಾರು ಸಮರ್ಥರು? ನಿಮ್ಮೆಲ್ಲರ ಭಾವನೆಗೆ ಶಿರಬಾಗುವೆನು. ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನಿಟ್ಟು ನನಗೆ ಜಯವನ್ನು ಕೊಡಿಸಲು ಬಂದಿರುವ ನಿಮ್ಮ ವಚನದಂತೆ ನಡೆದುಕೊಳ್ಳುತ್ತೇನೆ ಎಂದನು. ಸಭೆಯಿಂದ ಕರ್ಣನೆದ್ದನು. ಮಹಾರಾಜ, ಪ್ರಕಾಶದ ಮೂಲವು ಸೂರ್ಯನೆನ್ನುವುದನ್ನು ಅರಿಯಲು ವಿಶೇಷ ಜ್ಞಾನದ ಅಗತ್ಯವಿಲ್ಲ. ತುಂಬಿರುವ ಈ ಕುರುವೀರರ ಸಭೆಯಲ್ಲಿ ಭುಜಬಲದಿಂದ ತುಂಬಿ ತುಳುಕಾಡುತ್ತಿರುವವರು ಕೋಲಗುರುಗಳಾದ ಚಂಡವಿಕ್ರಮಿ ದ್ರೋಣಾಚಾರ್ಯರಾಗಿದ್ದಾರೆ. ಶಾಪಾದಪಿ ಶರಾದಪಿ ಎನ್ನುವಂತೆ ಎರಡು ವಿಧದಲ್ಲಿ ಶತ್ರುಗಳನ್ನು ನಿಗ್ರಹಿಸಲು ಸಮರ್ಥರು. ಅವತಾರ ಸ್ವರೂಪಿಯಾದ ಪರಶುರಾಮನಲ್ಲಿ ವಿದ್ಯಾಭ್ಯಾಸವನ್ನು ಕೈಗೊಂಡವರಾಗಿದ್ದಾರೆ. ಆಪ್ತನಾದ ತನ್ನ ಮುಖ್ಯ ಶಿಷ್ಯ ಅರ್ಜುನನು ವೈರಿ ಪಕ್ಷದಲ್ಲಿದ್ದರೂ ನಿನ್ನಲ್ಲಿಯೇ ಇದ್ದು ಕಾದಾಡಲು ಮನ ಮಾಡಿದ ಮಹಾಶಯರು. ಕ್ಷಾತ್ರ ತೇಜಸ್ಸು ಬ್ರಹ್ಮ ತೇಜಸ್ಸಿಗೆ ಸರಿಸಾಟಿಯಾಗಲಾರದೆಂಬುದು ನಿತ್ಯವಾದ ಸತ್ಯವಷ್ಟೇ. ಅವರೊಬ್ಬರನ್ನು ಬಿಟ್ಟರೆ ನಮ್ಮ ಸೈನ್ಯವನ್ನು ನಡೆಸುವ ಸಾಮರ್ಥ್ಯ ಯಾರಲ್ಲಿದೆ? ಆ ವೀರ ವಿಪ್ರೋತ್ತಮನನ್ನು ಸೇನಾಧಿಪತಿಯಾಗಿ ಮಾಡು ಎಂದು ಸೂಚನೆ ಇತ್ತನು.
ಸೇನಾವರ್ಗವು ತಲೆಯಲ್ಲಾಡಿಸಿ ಸಮ್ಮತಿಯನ್ನಿತ್ತಿತು. ಕೌರವನಿಗೂ ಸಂತಸವಾಯಿತು. ಗುರುಗಳೇ, ನಮ್ಮ ಸೇನೆಯನ್ನು ಮುನ್ನಡೆಸುವ ಮಹಾಶಕ್ತಿ ನಿಮ್ಮಲ್ಲಿದೆ. ಇದು ನನ್ನ ಮನದಿಂಗಿತ ಮಾತ್ರವಲ್ಲದೆ ಕರ್ಣಾದಿ ಸುಭಟರು ಒಕ್ಕೊರಲಿನಿಂದ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಕುಲ, ವಿದ್ಯೆ, ಬುದ್ಧಿ, ವಯಸ್ಸು, ಧೈರ್ಯ, ಪರಾಕ್ರಮ, ದಕ್ಷತೆ, ತಪಸ್ಸು ಮತ್ತು ಛಲದಲ್ಲಿ ನಿಮ್ಮನ್ನು ಮೀರುವವರಾರು? ನಿಮ್ಮ ದರ್ಶನ ಮಾತ್ರದಿಂದ ಪಾಂಡವರ ಅರ್ಧ ಬಲವೇ ಕುಗ್ಗುತ್ತಿದೆ. ಉಭಯ ಪಕ್ಷಗಳಿಗೆ ಪೂಜಾರ್ಹರಾದ ನೀವು ನಮ್ಮ ಸೇನಾಧಿಪತಿಗಳಾಗಲು ಸಮ್ಮತಿಸಿ ನನ್ನ ಪ್ರಾರ್ಥನೆಯನ್ನು ನಡೆಸಬೇಕು ಎಂದು ಪಾದ ಮುಟ್ಟಿ ನಮಸ್ಕರಿಸಿದನು. ವಸುಗಳಲ್ಲಿ ಪಾವಕನಂತೆ, ರುದ್ರರಲ್ಲಿ ಕಾಪಾಲಿಯಂತೆ, ಬ್ರಾಹ್ಮಣರಲ್ಲಿ ವಸಿಷ್ಠನಂತೆ, ನಕ್ಷತ್ರಗಳಲ್ಲಿ ಚಂದ್ರನಂತಿರುವ ಪ್ರಸಿದ್ಧ ಪರಾಕ್ರಮಿಯಾದ ದ್ರೋಣರು ಉತ್ತರಿಸಿದರು. ರಾಜ, ನಿನ್ನಲ್ಲಿ ಇಂದಿನವರೆಗೆ ಉಪ್ಪನ್ನವನ್ನು ಉಂಡಿರುವುದರಿಂದ ಆಪತ್ಕಾಲದಲ್ಲಿ ನಿನ್ನನ್ನು ಬಿಟ್ಟು ಹಾಕಲಾರೆ. ನನ್ನ ಕುವರ ಅಶ್ವತ್ಥಾಮನಿಗೆ ಹಾಲುಣಿಸಿದ ಅರಮನೆಯಾಗಿದೆ. ನಾನು ಪಾಂಡವರನ್ನು ಸೋಲಿಸಲು ಪ್ರಯತ್ನಿಸುವೆ. ದ್ರುಪದನ ಮಗನಾದ ದೃಷ್ಟದ್ಯುಮ್ನನೊಬ್ಬನನ್ನು ಮಾತ್ರ ಎದುರಿಸಲಾರೆ. ಆತನು ನನ್ನ ವಧೆಗೋಸ್ಕರ ಜನ್ಮವೆತ್ತಿದ್ದಾನೆ. ಸಂಗರದ ಬಗ್ಗೆ ಚಿಂತಿಸಬೇಡ, ಧೈರ್ಯಸ್ಥನಾಗು. ಸ್ಕಂದನು ದೇವಸೇನೆಗೆ ಪ್ರಧಾನವಾದಂತೆ ದ್ರೋಣರು ಕುರುಸೇನೆಗೆ ದಂಡಾಧಿಪತಿಗಳಾದರು. ಎಲ್ಲರಿಗೂ ಸಂತೋಷವೇ ಸಂತೋಷ. ದ್ವಿಜಶ್ರೇಷ್ಠರಿಗೆ ಜಯವಾಗಲಿ, ಪರಶುರಾಮ ಶಿಷ್ಯನಿಗೆ ಜಯವಾಗಲಿ, ಕೌರವನಿಗೆ ಜಯವಾಗಲಿ ಎಂದು ಸೈನ್ಯ ಸಾಗರವು ಹರ್ಷೋದ್ಗಾರವನ್ನು ಮಾಡಿತು. ಸಕಲ ಮಹೀಪಾಲರು ದ್ರೋಣರ ಚರಣದ ಬಳಿ ಕಾಣಿಕೆಯನ್ನರ್ಪಿಸಿ ಕೈ ಮುಗಿದರು. ಅರಸರ ಕಿರೀಟಗಳಿಂದ ಹೊಳೆಯುವ ರತ್ನದ ರಾಶಿ ಖಡ್ಗದ ಧಾರಾರಶ್ಮಿಯಿಂದ ದ್ರೋಣರ ಪಾದಪದ್ಮವು ಬೆಳಗಿತು. ದ್ರೋಣಾಚಾರ್ಯರು ಅತೀವ ಹುಮ್ಮಸ್ಸಿನಿಂದ, ಅಯ್ಯ, ಕುರುಶ್ರೇಷ್ಠನಾದ ಗಾಂಗೇಯರ ಸೇನಾಧಿಪತ್ಯದ ತರುವಾಯ ಆ ಮಹಾಸ್ಥಾನಕ್ಕೆ ನೀನು ನನ್ನನ್ನು ಆರಿಸಿಕೊಂಡಿರುವೆ. ನನ್ನ ಮೇಲೆ ಹೆಚ್ಚಿನ ವಿಶ್ವಾಸ ನಿನಗಿರುವುದು ಇದರಿಂದ ವ್ಯಕ್ತವಾಗುತ್ತದೆ. ಆಗಲಿ, ನಿನಗೆ ನಾನು ಸಂಪೂರ್ಣ ಮೆಚ್ಚಿದ್ದೇನೆ. ನಿನ್ನಿಚ್ಛೆಯಂತೆ ಧಾರಾಳವಾಗಿ ವ್ಯಕ್ತಪಡಿಸು ಎಂದನು. ಕೌರವನ ಮುಖ ಅರಳಿತು. ಗುರುಶ್ರೇಷ್ಠರೇ, ಪಾಂಡವಾಗ್ರಜನಾದ ಯಮನಂದನನನ್ನು ಜೀವಸಹಿತವಾಗಿ ತಂದುಕೊಡುವ ಅನುಗ್ರಹ ಮಾಡಬೇಕು ಎಂದು ನಿವೇದಿಸಿಕೊಂಡನು. ದ್ರೋಣರು ಆಶ್ಚರ್ಯದಿಂದ ಪುನಃ ಪ್ರಶ್ನಿಸಿದರು, ನಿನಗೆ ಮಹದನುಗ್ರಹವನ್ನು ಮಾಡಲಪೇಕ್ಷಿಸಿದೆ. ಧರ್ಮರಾಯನನ್ನು ಕೊಂದು ಕೊಡಬೇಕು ಎನ್ನದೆ ಕಟ್ಟಿ ತರಬೇಕೆಂದು ಹೇಳಿರುವೆಯಲ್ಲ, ಇದರ ಮರ್ಮವೇನು? ತತ್ಕ್ಷಣವೇ ದುರ್ಯೋಧನನು ಯುದ್ಧದಲ್ಲಿ ಧರ್ಮರಾಯನನ್ನು ಕೊಂದರೆ ಅವನ ತಮ್ಮಂದಿರು ಸಹಿಸಲಸದಳವಾದ ರೋಷಾವೇಶದಿಂದ ನಿಮ್ಮೆಲ್ಲರನ್ನು ನಿರ್ನಾಮ ಮಾಡಬಹುದು. ಅವನನ್ನು ಮೊದಲಿನಂತೆಯೇ ಬಂಧಿಸಿದರೆ ಜೂಜಾಡಿಸಿ ವನಕ್ಕೆ ಮಗದೊಮ್ಮೆ ಕಳುಹಿಸಬಹುದು. ಆನಂತರ ಬಹುಕಾಲ ಆಳಬಹುದಲ್ಲವೇ ಎಂದನು. ದ್ರೋಣರು ಕೌರವನ ಕುಹಕ ಬುದ್ಧಿಗೆ ಮರುಕಪಟ್ಟರು. ಅಯ್ಯ, ನಾನು ನಿನ್ನ ಬಯಕೆಯನ್ನು ನೆರವೇರಿಸುತ್ತೇನೆ. ಆದರೆ ಒಂದು ಶರ್ತವಿದೆ. ಇಂದ್ರ ರುದ್ರಾದಿಗಳಿಂದ ಅನುಗ್ರಹಪೂರ್ವಕ ಮಂತ್ರಾಸ್ತ್ರಗಳನ್ನು ಪಡೆದು ಅರ್ಜುನನು ಜಗದೇಕ ವೀರನಾಗಿದ್ದಾನೆ. ಅವನನ್ನು ಒಬ್ಬನನ್ನು ನನ್ನ ಸಮಕ್ಷಮದಿಂದ ದೂರವೈದರೆ ಧರ್ಮರಾಜನನ್ನು ಗೆದ್ದು ತರುತ್ತೇನೆ. ಈ ವಚನವನ್ನು ನೀನು ವಿಶ್ವಾಸದಿಂದ ನಂಬಬಹುದು ಎಂದರು. ಮುಂದಿನ ವಿಷಯ ಹನ್ನೊಂದನೇ ದಿವಸದ ಮಹಾಯುದ್ಧ. ಮಧ್ಯರಾತ್ರಿ ಕಳೆಯಿತು. ನಭೋಮಂಡಲದಲ್ಲಿ ಉಷೆ ಕಾಲಿಟ್ಟಳು. ಸನಿಹದಲ್ಲಿದ್ದ ಪಕ್ಷಿಗಳು ಚಿಲಿಪಿಲಿಗುಟ್ಟಿದವು. ಅರುಣನ ಸಾರಥ್ಯದಲ್ಲಿ ರವಿಯು ಮೂಡಣ ದಿಕ್ಕನ್ನೇರಿದನು. ಎರಡು ಪಕ್ಷಗಳಿಂದಲೂ ಯುದ್ಧ ಕಹಳೆಗಳು ಮೊಳಗಲ್ಪಟ್ಟವು. ಭೂಮಿ ಕುಸಿಯಿತೋ ಎನ್ನುವ ರೀತಿಯಲ್ಲಿ ಸೈನ್ಯ ಮೇಳವಿಸಿತು. ರಥಜಾಲವು ಕದನರಂಗಕ್ಕೆ ಸಾಗಿದವು. ಆನೆಯ ಸಾಲುಗಳು, ಕುದುರೆಯ ಸಮೂಹಗಳು ಯುದ್ಧಕ್ಕೆ ಸಜ್ಜಾದವು. ಬಿಲ್ಲಾಳುಗಳು ಎಲ್ಲೆಡೆಯೂ ತೋರಿದರು. ಜಯದ ಇಚ್ಛೆಯಂತೆ ಧರ್ಮಜನ ಬಲಯುದ್ಧಕ್ಕೆ ಅಣಿಯಾಯಿತು. ಪಾಂಡವರು ಕ್ರೌಂಚವ್ಯೂಹವನ್ನು ರಚಿಸಿದರು. ಅದಕ್ಕೆ ಪ್ರತಿಯಾಗಿ ದ್ರೋಣನ ಆಜ್ಞೆಯಂತೆ ಶಕಟ ವ್ಯೂಹದ ನಿರ್ಮಾಣವಾಯಿತು. ಪ್ರಮುಖರು ವ್ಯೂಹದ್ವಾರದಲ್ಲಿ ನಿಂತರು. ನೂತನವಾಗಿ ಬಂದಿರುವ ಕೌರವರ ದಳದಧಿಪತಿಯು ತನ್ನ ಶಂಖವನ್ನೂದಿದನು. ಸುಯೋಧನನ ಪಕ್ಷದ ರಾಜರೆಲ್ಲರೂ ಯುದ್ಧ ಕಹಳೆ ಮೊಳಗಿದರು. ಭೀಕರವಾದ ಕದನ ಪ್ರಾರಂಭವಾಯಿತು. ಆಚಾರ್ಯ ದ್ರೋಣರು ಬೊಬ್ಬಿರಿದರು. ಪಾಂಡವ ಪಕ್ಷದ ಮಹಾವೀರರೇ, ನಾನು ಸ್ವತಃ ಸೇನಾಧಿಪತಿಯಾಗಿ ಕೌರವನ ಪಕ್ಷದಿಂದ ಕದನಕ್ಕೆ ಮುಂದಾಗಿದ್ದೇನೆ. ಪಾಂಡವರಲ್ಲಿ ಅಪ್ರತಿಮ ಸಾಹಸಿಗಳಾದ ಭೀಮಾರ್ಜುನರೆಲ್ಲಿ? ಬರಹೇಳಿರಿ ಆ ವೀರದ್ವಯರನ್ನು. ಧೃಷ್ಟದ್ಯುಮ್ನನು ದ್ರೋಣನ ರಥಕ್ಕೆ ಮಾರಾಂತು ನಿಂತು, ಎಲವೋ ಬಡ ಬ್ರಾಹ್ಮಣ, ಒಂದು ಮುಷ್ಟಿ ಅನ್ನಕ್ಕಾಗಿ ಕುರುವಂಶೀಯರನ್ನು ಓಲೈಸಿದ ಅಲ್ಲವೇ ನೀನು? ಹೊಟ್ಟೆ ತುಂಬಿಸುವುದನ್ನು ಬಿಟ್ಟು ಸಹೋದರರ ಯುದ್ಧ ಮಧ್ಯದಲ್ಲಿ ಯಾಕೆ ಪ್ರವೇಶಿಸಿರುವೆ ಎಂದು ಶರಪ್ರಯೋಗ ಮಾಡಿದನು. ನನ್ನ ಪರಾಕ್ರಮವನ್ನು ಕೆದಕಿದರೆ ಪ್ರಳಯ ರುದ್ರನನ್ನು ಗಣನೆಗೆ ತೆಗೆದುಕೊಳ್ಳಲಾರೆ ಎನ್ನುತ್ತಾ ಧೃಷ್ಟದ್ಯುಮ್ನನ ಹಣೆಗೆ ಗುರಿಯಿಟ್ಟು ಆಚಾರ್ಯರು ಶರ ಹೂಡಿದರು.
ವಿಪ್ರೋತ್ತಮರ ಬಾಣದ ವೇಗವನ್ನು ತಡೆಯುವವರಾರು? ಧೃಷ್ಟದ್ಯುಮ್ನನು ಬಳಲಿ ರಥದಲ್ಲಿಯೇ ಕುಸಿದು ಬಿದ್ದನು. ಪಾಂಚಾಲರು ಮರುಗಿದರು. ದ್ರೋಣರು ಜಯಭೇರಿಯನ್ನು ಬಾರಿಸುತ್ತಾ ಎಂಟು ಸಾವಿರ ರಥಿಕರ ಸದ್ದನ್ನಡಗಿಸಿದರು. ದ್ರೋಣರು ಅರಿಬಲವನ್ನು ಸವರಿ ಎಡಬಲದಲ್ಲಿ ನಿಂತಿರುವ ಪಾಂಡವ ಪಕ್ಷದ ಮಹಾರಥಿಕರನ್ನು ದಿಕ್ಕುಗೆಡಿಸಿದರು. ದ್ರುಪದ, ಮತ್ಸ್ಯದೇಶಾಧಿಪತಿಯಾದ ವಿರಾಟ, ಘಟೋತ್ಕಚ ಅಭಿಮನ್ಯುವನ್ನು ಸೋಲಿಸಿ ಪಾಂಡವರ ರಥದಲ್ಲಿಗೆ ವಿಕ್ರಮದಿಂದ ಸಾಗಿದರು. ಅವರು ಅರೆಕ್ಷಣದಲ್ಲಿ ಧರ್ಮರಾಯನನ್ನು ದೆಸೆಗೆಡಿಸಿ ತನ್ನ ರಥಕ್ಕೆ ಕಟ್ಟಿಕೊಂಡು ಹೋಗಲುದ್ಯುಕ್ತರಾದರು. ನಮ್ಮ ದೊರೆಯನ್ನು ದ್ರೋಣರು ಸೋಲಿಸಿದ್ದಾರೆ, ಮಹಿಷನನ್ನು ರಕ್ಷಿಸಿರಿ, ರಕ್ಷಿಸಿರಿ ಎಂದರು. ಸಾತ್ಯಕಿ ಘಟೋತ್ಕಚನ ಆರ್ಭಟವನ್ನು ಮುರಾಂತಕನು ಕೇಳಿದೊಡನೆ ಪಾರ್ಥ ಸಹಿತನಾಗಿ ಬಂದು ಕಲಶ ಸಂಭವರಿಗೆ ಅಡ್ಡಲಾಗಿ ರಥವನ್ನು ನಿಲ್ಲಿಸಿದರು. ಅರ್ಜುನನು ಕಲಶಜರ ಸಮಕ್ಷಮ ಶರವನ್ನು ಹೂಡಿ ಕ್ಷಣ ಮಾತ್ರದಲ್ಲಿ ಧರ್ಮರಾಯನನ್ನು ಬಿಡುಗಡೆಗೊಳಿಸಿದನು. ದ್ರೋಣರ ಪ್ರಯತ್ನ ನಿರರ್ಥಕವಾಯಿತು. ಕೌರವನು ಮಂದಭಾಗ್ಯನು. ಅರೆಕ್ಷಣ ಫಲ್ಗುಣನು ಇಲ್ಲದಿರುತ್ತಿದ್ದರೆ ನನ್ನ ಪ್ರಯತ್ನವು ಸಾರ್ಥಕವಾಗುತ್ತಿತ್ತು. ಅಮಿತ ವಿಕ್ರಮವನ್ನು ಪ್ರದರ್ಶಿಸಿ ನಾನು ಕಾದಿದರೂ ಜಯವು ಒದಗಲಿಲ್ಲ ಎಂದರು. ಕೌರವನ ಸೇನೆ ಅಪಜಯವನ್ನುಂಡು ಚೆಲ್ಲಾಪಿಲ್ಲಿಯಾಯಿತು. ಪಾರ್ಥನ ಅಮೋಘ ಶರಗಳು ವೈರಿಗಳನ್ನು ದಣಿಸಿದವು. ಧರ್ಮಕ್ಕೆ ಜಯವಾಗುತ್ತಿದೆ ಎನ್ನುವ ಆನಂದದಿಂದ ರವಿಯು ದಣಿವನ್ನಾರಿಸಿಕೊಳ್ಳಲು ಪಡುವಣ ಕಡಲಿಗೆ ಇಳಿದನು. ಇತ್ತಂಡಗಳು ಶಿಬಿರವನ್ನು ಸೇರಿದವು. ಅಂದು ರಾತ್ರಿ ಧಾರ್ತರಾಷ್ಟ್ರನ ಕಡೆಯ ವೀರರು ಶಿಬಿರದಲ್ಲಿ ಕೂಡಿ ಮಂತ್ರಾಲೋಚನೆಯನ್ನು ಮಾಡಿದರು. ಮಹಾವೀರನಾದ ಕರ್ಣನು ಅಂದು ನಡೆದುದೆಲ್ಲವನ್ನೂ ವಿವರಿಸಿದನು. ನದಿಯು ಬೇಸಿಗೆಯಲ್ಲಿ ಬತ್ತಿ ಹೋದಂತೆ ದ್ರೋಣಾಚಾರ್ಯರ ಸೇನಾಧಿಪತ್ಯದ ಮುಂದೆ ಪಾಂಡವ ಸೈನ್ಯವು ಕ್ಷೀಣವಾಗಿದೆ. ನಮ್ಮ ಗುರುಗಳು ಧರ್ಮರಾಯನಲ್ಲಿ ಕಾಳಗವನ್ನು ಮಾಡಿ ತನ್ನ ಹಸ್ತ ಚಮತ್ಕಾರದಿಂದ ಗೆದ್ದರು. ದೊರೆ ಸೆರೆ ಸಿಕ್ಕಿದನು. ಅಳಿದುದು ದ್ರೌಪದಿಯ ಸೌಭಾಗ್ಯ ಸಿರಿ ಎಂಬ ವೈರಿ ಪಕ್ಷದ ಪ್ರಲಾಪವನ್ನು ಕೇಳಿ ಪಾರ್ಥನು ಸ್ವತಃ ಧಾವಿಸಿ ಕಾಳಗವನ್ನು ಕೊಟ್ಟು ಯಮನಂದನನನ್ನು ಬಿಡಿಸಿಕೊಳ್ಳುವ ಸ್ಥಿತಿ ಅವರಿಗೆ ಒದಗಿತು. ಪಾಂಡವರಿಗೆ ಎಂತಹ ದುರವಸ್ಥೆ ಪ್ರಾಪ್ತವಾಯಿತು. ಅಷ್ಟು ಹೇಳಿದಾಗ ಸಭೆಯಲ್ಲಿ ಮೌನ ಆವರಿಸಿತು. ಭೂಪತಿಗಳೆಲ್ಲರೂ ಗಂಭೀರವಾದರು. ಆಗ ರಣಧೀರರಾದ ತ್ರಿಗರ್ತರು ಸಭೆಯಿಂದ ಎದ್ದರು. ಸೇನಾನಿಗಳಾದ ದ್ರೋಣಾಚಾರ್ಯರೇ, ಕುರುಭೂಪತಿಗಳೇ, ಸರ್ವರೂ ಕೇಳಿರಿ. ನಾವು ನಾಳೆ ನಡೆಯಲಿರುವ ಕಾಳಗಕ್ಕೆ ಪಾರ್ಥನನ್ನು ಆಮಂತ್ರಿಸುತ್ತೇವೆ. ಅವನ ತೀಕ್ಷ್ಣವಾದ ಅಂಬುಗಳು ನಮ್ಮಲ್ಲಿ ಕ್ಷಯಿಸುವಂತೆ ಮಾಡುತ್ತೇವೆ. ನೀವು ಯಮನಂದನನನ್ನು ಬೇಕಾದ ರೀತಿಯಲ್ಲಿ ಬಂಧಿಸಿರಿ. ಅರ್ಜುನನಿಂದ ಆಚಾರ್ಯರನ್ನು ತಪ್ಪಿಸುವ ಹೊಣೆಗಾರಿಕೆ ನಮಗಿರಲಿ ಎಂದು ಶಪಥ ಮಾಡಿದರು. ಸತ್ಯರಥ, ಭುವನವೀರನಾದ ಸುಶರ್ಮ ಮೊದಲಾಗಿ ಸಂಶಪ್ತರು ತಮ್ಮ ಪ್ರತಿಜ್ಞೆಯನ್ನು ಈಡೇರಿಸುವುದಕ್ಕೋಸ್ಕರ ಭೂದೇವತೆಗಳಿಗೆ ಭೂರಿ ದಕ್ಷಿಣೆಗಳನ್ನಿಟ್ಟು ಸಹಸ್ರಾರು ರಥಗಳನ್ನು ಸಿದ್ಧಪಡಿಸಿದರು. ಕಲಶೋದ್ಭವರು.